ಅಂಬೇಡ್ಕರ್ ಸಂವಿಧಾನ, ಇವಾಗ ಅದೇ ಕಾನೂನು. ಅವಾಗ ಯಡಿಯೂರಪ್ಪನವ್ರ ಮೇಲೆ ಕೊಟ್ಟಾಗ ಖುಷಿ, ಸಂತೋಷ, ಆನಂದ. ಈಗ ಮಾತ್ರ ನಿಮ್ಗೆ ಹೊಟ್ಟೆ ಉರಿ ಬರ್ತಾ ಇದೆಯಲ್ಲ, ಯಾಕೆ ಹೊಟ್ಟೆ ಉರಿ?
ಅದೇ ಕಾನೂನೇ ಕ್ಲೀನ್ ಚಿಟ್ ಕೊಟ್ಟಿದೆ ಯಡಿಯೂರಪ್ಪನವ್ರಿಗೆ. ನೀವು ನಿರಪರಾಧಿ ಇದ್ರೆ ಕ್ಲೀನ್ ಚಿಟ್ ಸಿಗುತ್ತೆ.
ಅದಾದ್ಮೇಲೆ ಯಡಿಯೂರಪ್ಪನವರು ಕೋರ್ಟ್ ಬಾಗಲ್ ತಟ್ಟದ ಮೇಲೆ ಯಡಿಯೂರಪ್ಪನವ್ರಿಗೆ ಅದ್ರ ಬಗ್ಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಪತ್ರಿಕೆಯಲ್ಲೂ ಬಂದಿದೆ, ಅದನ್ನ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ನೀವು ಹೋಗಿ ಕೋರ್ಟ್ಗೆ ಹೋಗಿ ಕ್ಲೀನ್ ಚೀಟ್ ತಗೊಂಬನ್ನಿ, ಯಾರು ಬೇಡ ಅಂದ್ರು? ಅವತ್ತು ಯಡಿಯೂರಪ್ಪನವ್ರು ಏನ್ ಹೇಳಿದ್ರು, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ನೈತಿಕವಾಗಿ ನಾ ರಾಜೀನಾಮೆ ಕೊಡ್ತೀನಿ ಅಂತ ಧೈರ್ಯವಾಗಿ ಹೇಳಿದ್ರು. ನೀವ್ ಯಾಕೆ ಹೇಳ್ತಾ ಇಲ್ಲ ರಾಜೀನಾಮೆ ಕೊಡ್ತೀನಿ ಅಂತ? ಯಡಿಯೂರಪ್ಪನವ್ರಿಗೊಂದು ಕಾನೂನು, ನಿಮ್ಗೊಂದು ಕಾನೂನಾ? ಹಿಂದೆ ಅದ್ವಾನಿಯವ್ರ ಮೇಲೆ ಆಪಾದನೆ ಬಂದಾಗ ಒಂದ್ ನಿಮಿಷ ಬಿಡ್ಲಿಲ್ಲ, ರಾಜೀನಾಮೆ ಕೊಟ್ರು.
ಕಾನೂನಿಗಿಂತ ದೊಡ್ಡವರ ಇವರು ಸಿದ್ದರಾಮಯ್ಯನವರು.
ಜಾರ್ಜ್ ಫರ್ನಾಂಡಿಸ್ ಅವರು ಅವ್ರ ಮೇಲೆ ಆಪಾದನೆ ಬಂದಾಗ ಒಂದ್ ನಿಮಿಷ ಬಿಡ್ಲಿಲ್ಲ, ರಾಜೀನಾಮೆ ಕೊಟ್ರು. ರಾಮಕೃಷ್ಣ ಹೆಗ್ಡೆ ಅವರು, ನಿಮ್ಗೊಂದ್ ಕಾನೂನು ಅವ್ರಿಗೊಂದ್ ಕಾನೂನಾ? ನಿಮ್ಗೊಂದು. ಹಾಗಾದ್ರೆ ನಾಗೇಂದ್ರನ ಯಾಕಪ್ಪ ರಾಜೀನಾಮೆ ಕೊಡ್ತೀರಿ? ಅವಂದೇ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು ಫ್ಲೋರ್ ಅಲ್ಲಿ, ಅವ್ನ್ ತಪ್ಪೇ ಇಲ್ಲ ತಪ್ಪೇ ಇಲ್ಲ, ಯಾಕಪ್ಪ ರಾಜೀನಾಮೆ ಕೊಡ್ತೀರಿ ಅಂತ ದದ್ದರ ಅವ್ರು ರಾಜೀನಾಮೆ ಕೊಟ್ಟವರು. ಆ ದಲಿತ ಅಂತ ಕೊಡಿಸ್ತಾರೆ ಅವ್ರನ್ನ. ದಲಿತರು ರಾಜೀನಾಮೆ ಕೊಡ್ಬೋದು, ಎಸ್ ಟಿ ನಾಗೇಂದ್ರ ದಲಿತರು ಅವನ್ ರಾಜೀನಾಮೆ ಕೊಡ್ಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಾರ್ದು. ಯಾವ ನ್ಯಾಯಪ್ಪ? ಒಂದೇ ಸರ್ಕಾರ, ಒಂದೇ ಮಂತ್ರಿಮಂಡಲ, ಒಂದೇ ದುಡ್ಡು ಹೊಡೆದಿರೋದು.
ಒಂದೇ ದುಡ್ಡು ಹೊಡೆದಿರೋದು.
ಅವನ್ ಪಾಪ ಅವಾಗ ಜೈಲ್ಗೆ ಹೋಗ್ಬಿಟ್ಟವನೆ. ಇದೇ ಯಾವ ನ್ಯಾಯ? ಒಂದೇ ಕ್ಯಾಬಿನೆಟ್, ಒಂದೇ ಕ್ಯಾಬಿನೆಟ್ ಅಲ್ಲಿ ಎರಡು ರೀತಿ ದ್ವಂದ್ವ ಮಾಡ್ತಾ ಇದಾರಲ್ಲ, ಎರಡು ನಾಲಿಗೆ. ಇದನ್ನ ಜನ ಕೇಳ್ತಾ ಇರೋದು. ನಾಗೇಂದ್ರನ್ಗೊಂದ್ ಕಾನೂನು, ಸಿದ್ದರಾಮಯ್ಯನವ್ರಿಗೊಂದ್ ಕಾನೂನು, ಯಾಕೆ ತಪ್ಪಲ್ವಾ ಅಂತ ಜನ ಬೀದಿ ಬೀದಿಯಲ್ಲಿ ಮಾತಾಡ್ತಾ ಇದ್ದಾರೆ.